ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಹೇಳಿ.
ಅಲ್ಲ, ನೀವು ಯಾರನ್ನು ಬಾಸ್ ಅಂತ ಕರೆಯೋಂಥ ಅವಶ್ಯಕತೆ ಇಲ್ಲ. ಸಾಕಷ್ಟು ಜನ ಡಿ ಬಾಸ್ ಅಂತಾರೆ, ಜೆ ಬಾಸ್ ಅಂತ, ನಾನು ಕೂಡ ಜಗದೀಶ್ ಬಾಸ್ ಅಂತಾರೆ. ದಯವಿಟ್ಟು ಯಾರಿಗೂ ಬಾಸ್ ಅಲ್ಲ. ನೀವು ನಿಮ್ಮನ್ನ ಬಾಸ್ ಅನ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನ್ನ ಬಿಗ್ ಬಾಸ್ ಅನ್ಕೊಳ್ಳಿ. ಯಾವತ್ತು ನಿಮ್ಮ ಅಪ್ಪ ಅಮ್ಮನ ಬಿಗ್ ಬಾಸ್ ಅನ್ಕೊಂತೀವೋ, ನಿಮ್ಮನ್ನು ನೀವು ಬಾಸ್ ಅನ್ಕೊಂತೀವೋ, ಜೀವನದಲ್ಲಿ ನಿಮಗೊಂದು ದಿಕ್ಕು ಕಾಣಿಸುತ್ತೆ. ಎಲ್ಲಿವರೆಗೂ ಬೇರೆಯವ್ರನ್ನ ನೀವು ಬಾಸ್ ಅಂತೀರೋ, ಬೇರೆಯವ್ರು ನನ್ನನ್ನೇ ಆಗಿರ್ಬೋದು ಜಗದೀಶ್ ಬಾಸ್ ಅಂತಾರೆ, ಬೇಡ, ನಾನು ಯಾರಿಗೂ ಬಾಸ್ ಆಗೋಂಥ ಅವಶ್ಯಕತೆ ಇಲ್ಲ, ನಾನು ಬಾಸ್ ಆಗಿದ್ದೀನಿ. ಸೊ ಡ್ರಗ್ಗನ್ನು ಪ್ರಯೋಗ ಮಾಡೋಕೆ ಹೋಗ್ಬೇಡಿ, ಡ್ರಗ್ಗನ್ನು ಉಪಯೋಗಿಸೋಕೆ ಹೋಗ್ಬೇಡಿ, ಜೀವನವನ್ನು ದಿಕ್ಕು ತಪ್ಪಿಸ್ಕೊಳಕ್ಕೆ ಹೋಗ್ಬೇಡಿ, ಫೋಕಸ್ಡ್ ಆಗಿರಿ, ಕನಸು ಕಾಣಿ, ಖಂಡಿತವಾಗಿ ಅದೊಂದು ದಿವಸ ನನಸಾಗತ್ತೆ. ನಮ್ಮ ದೇಶಕ್ಕೆ ಆಸ್ತಿಯಾಗಿ, ರಾಜ್ಯಕ್ಕೊಂದು ಹೆಸರಾಗಿ, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ಸಮಾಜಕ್ಕೊಂದು ಆಸ್ತಿಯಾಗಿ, ಖಂಡಿತವಾಗಿ ಈ ಕನ್ನಡ ನಾಡು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಜನ್ಮ ಕೊಟ್ಟಿದೆ, ಜೀವ ಕೊಟ್ಟಿದೆ, ಜೀವನ ಕೊಟ್ಟಿದೆ. ಇವತ್ತು ನಿಮ್ಮಂಥವ್ರಲ್ಲಿ ಕೂತ್ಕೊಂಡಿದ್ದೀರಿ ಅಂತಂದರೆ it is not a ordinary thing. ಮುಂದೆ ಒಂದು 80 ವರ್ಷ ಮುಂಚೆ ನೀವು ಈ ಥರ ಸಾಧ್ಯನೇ ಇರಲಿಲ್ಲ. ನಮ್ಗಳನ್ನೆಲ್ಲ ತುಳಿದಂಥ ವ್ಯವಸ್ಥೆ ಇದೆ. ಮೊನ್ನೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಏ ಅಶೋಕ ನೀನು ಶೂದ್ರ, ಏ ಏನೋ ಪಾಟೀಲ್ ನೀನು ಶೂದ್ರ, ನಾನು ಶೂದ್ರ ಅಂತ ಇದ್ರು.
ಹ್ಞೂ
ನಂಗೆ ನಗು ಬಂತು, ಏಯ್ ಸಿದ್ದರಾಮಯ್ಯ ಅವರು ಏನು ಈ ಥರ ಅಂದರೆ ನಮ್ಗಳನ್ನ ಆ ಥರ ಕಾಣ್ತಾ ಇದ್ರು ನಮ್ಮ ನಿಮ್ಮನ್ನೆಲ್ಲ. ಇವತ್ತು ನಾವೆಲ್ಲ ಎದ್ದು ನಿಂತ್ಕೊಂಡಿದ್ದೀವಿ. ಈಗ ಕಾರಣ ಏನು ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ನಮಗೆ ಶಕ್ತಿ ಕೊಟ್ಟಿದೆ, ಮಾತಾಡೋ ತಾಕತ್ತು ಕೊಟ್ಟಿದೆ, ಐಡೆಂಟಿಟಿ ಕೊಟ್ಟಿದೆ. ಇದನ್ನೆಲ್ಲ ಕೊಟ್ಟಂಥ ನಮ್ಮ ಸಂವಿಧಾನ, ಅದು ಕ್ರಿಯೇಟರ್ಗೆ ನಾವು ಯಾವತ್ತೂ ಋಣಿಯಾಗಿರಬೇಕು. ಒಂದು ಅವ್ರಿಗೆ ತನ್ನ ಮೇಲೆ ಗುಂಡಾಕ್ಸ್ಕೊಂಡು ಜೀವನೇ ಕೊಟ್ಟು ಸ್ವತಂತ್ರಕ್ಕೆ ಮುಂದಾಳತ್ವ ವಹಿಸ್ಕೊಂಡಂಥ ಗಾಂಧಿಯವ್ರ ಬಗ್ಗೆ ನನಗೆ ತುಂಬ, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಅವರು ಬೆಂಗಳೂರಿಗೆ ನೀರು ಕೊಟ್ಟಂಥ ಒಡೆಯರ್ ಫ್ಯಾಮಿಲಿ ಆಗಿರ್ಬೋದು, ಬೆಂಗಳೂರಿನ ಕಡೆದ ಕೆಂಪೇಗೌಡರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ತಾಯ ಮಗುವಲ್ಲದೆ ಮಗುವನ್ನ ಕಂಕಲು ಕಟ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಗಂಡನ್ಗೆ ಊಟ ಇಟ್ಬಿಟ್ಟು ಒನಕೆ ಓಬವ್ವ ಆಗಿರ್ಬೋದು, ಇವರೆಲ್ಲ ನಮ್ಮ ಒಡನಾಡಿಗಳು, ಇವರೆಲ್ಲ ನಮ್ಮ ಇತಿಹಾಸಕಾರರು. ಬಸವೇಶ್ವರರು, ಬಾಬಾ ಸಾಹೇಬರು 1947ರಲ್ಲಿ ಸಂವಿಧಾನ ಕೊಟ್ಟರೆ ಬಸವೇಶ್ವರರು 12ನೇ ಶತಮಾನದಲ್ಲಿ ಏಕಮಂಟಪರು ನಾವೆಲ್ಲ ಅಣ್ತಮ್ಮಂದ್ರು ಅಂತ ಹೇಳಿದ್ರು. ಇಬ್ರು ಒಂದೇ ಹೇಳಿದ್ದು, ಬಾಬಾ ಸಾಹೇಬ್ರು ಹೇಳಿದ್ದು ಅದನ್ನೇ, ಬಸವೇಶ್ವರ ಹೇಳಿದ್ದು ಅದನ್ನೇ. ಅವರು ಅವತ್ತಿನ ಪರಿಸ್ಥಿತಿಗೆ ಹಂಗೆ ಬಸವೇಶ್ವರರು ನಾವೆಲ್ಲ ಒಂದು ಅಂತಂದ್ರು. ಬಾಬಾ ಸಾಹೇಬರು ಬರ್ದೇ ಬಿಟ್ರು ಅದನ್ನ. ಒಡನಾಟ ಇದೆ, ನಮ್ಮ ಜನರನ್ನ ಪ್ರೀತಿ ಮಾಡಬೇಕು. ಇಲ್ಲಿ ಯಾರು ಕೂಡ ಅಸ್ಪೃಶ್ಯರಲ್ಲ. ಅಸ್ಪೃಶ್ಯತೆ ಒಂದೇನೆ ಮಾನಸಿಕ ಖಿನ್ನತೆ ಅದು. ಅದನ್ನ ನಾವೆಲ್ಲ ಹೊರಗಡೆ ಬರೋಣ. ನಾವೆಲ್ಲ ಮನುಷ್ಯರು, ನಮ್ಮೆಲ್ಲರೂ ಒಂದು ಡಿಫ್ರೆಂಟ್ ಕೆಪಬಿಲಿಟಿ ಇದೆ. ನೀರನ್ನು ಮುಟ್ಸ್ಲಿಲ್ಲ ಅಂತೆ ಬಾಬಾ ಸಾಹೇಬ್ರಿಗೂ ಹೋರಾಟ ಮಾಡಿ ನೀರನ್ನು ಮುಟ್ಟಿ ಕುಡಿದು ಮತ್ತೆ ಅಲ್ಲಿ ಹೋಗಕ್ಕೆ ಹೋಗಿಲ್ಲ. Such a big intellectual Gandhi.
ಅಡ್ವೊಕೇಟ್ ಆದರೂ ಕೂಡ ಒಂದು ದಿವಸ ಕೋರ್ಟ್ಗೆ ಹೋಗದೆ ಬೀದಿನಲ್ಲಿ ಅಡ್ವೊಕೇಸಿ ಮಾಡಿ ನಮಗೆ ಸ್ವತಂತ್ರವನ್ನು ಕೊಟ್ಟರು. ಆ ಒಂದು ಉಪಚಾರಗಳನ್ನ ಬೆಳೆಸ್ಕೊಳ್ಳೋಣ ನಾವೆಲ್ಲ. ಒಂದು ಸಣ್ಣ ಫ್ರಾನ್ಸ್ ಪವರ್ಫುಲ್ ಆಗಿದೆ, ಒಂದು ಸಣ್ಣ ಜಪಾನ್ ಪವರ್ಫುಲ್ ಆಗಿದೆ, ನಮ್ಮ ದೇಶ ಪವರ್ಫುಲ್ ಆಗಿಲ್ಲ ಅಂತಂದರೆ ಅದಕ್ಕೆ ಕಾರಣ ನಮ್ಮಲ್ಲೇ ಇದೆ.
ಕೆಲವರು ಗಾಂಧಿಯನ್ನು ವಿರೋಧಿಸ್ತಾರೆ, ಏನು ಹೇಳ್ತೀರಿ?
ಗಾಂಧಿಯವರು ಎಲ್ಲರಿಗೂ ಸಂತೋಷ ಪಡಿಸ್ಬೇಕಾಗಿಲ್ಲ. ಗಾಂಧಿಯವರ ವಿಚಾರಗಳು ಒಂದಷ್ಟು 70%, 80%, 60% ಜನಕ್ಕೆ ವಿಚಾರ ಇರ್ಬೋದು. ಮಿಕ್ಕಿದವರು ವಿರೋಧ ಮಾಡ್ಬೋದು, ತಪ್ಪೇನಿಲ್ಲ. ಗಾಂಧಿಯನ್ನು ಕಂಡಮನ್ ಮಾಡಬೇಕು, ನನ್ನನ್ನು ಕಂಡಮನ್ ಮಾಡ್ಬೇಕು, ನಾನು ಆವಾಗೆ ಶುದ್ಧ ಆಗೋದು.
ಹ್ಞೂ.
ಎಲ್ಲರಿಗೂ ನಾವು ಒಳ್ಳೆಯರಾಗ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟೇ, ಎಲ್ಲರೂ ಅವ್ರನ್ನ ಇಷ್ಟಪಡಲ್ಲ, ಅವ್ರನ್ನ ವಿರೋಧ ಮಾಡೋ ಒಂದು ಗ್ಯಾಂಗೇ ಇದೆ.